ಹಟ್ಟಿ ಚಿನ್ನದ ಗಣಿ ಸಮೀಪ ಕೋಠಾ ಗ್ರಾಮದಲ್ಲಿ ಮೊಹರಂ ಹಬ್ಬದ ಕತ್ತಲ್ ರಾತ್ರಿಯ ಸಂಭ್ರಮ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸೌಹಾರ್ದತೆಯಿಂದ ಮೊಹರಂ ಹಬ್ಬ ಆಚರಣೆ. ಹೌದು ವೀಕ್ಷಕರೇ, ಹಟ್ಟಿ ಚಿನ್ನದ ಗಣಿ ಪಟ್ಟಣಕ್ಕೆ ಸಮೀಪದ ಕೋಠಾ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಹಬ್ಬ ಮೊಹರಂನ ಮೌಲಾಲಿ ಕಾಸಿಂ ಪೀರ ಹುಸೇನ್ ಪಾಷಾ ಹುಸೇನ್ ಹುಸೇನ್ ದೇವರ ಕತ್ತಲ್ ರಾತ್ರಿ ಬುಧವಾರದಂದು ಜರುಗಿತು. ಗ್ರಾಮದಲ್ಲಿ ಹಿಂದೂಗಳೇ ಬಹುಸಂಖ್ಯಾತರಿರುವ ಈ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಸೇರಿ ಹಬ್ಬವನ್ನು ಸೌಹಾರ್ದತೆಯಿಂದ ಆಚರಿಸುವುದು ವಿಶೇಷವಾಗಿದೆ. ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದರು. ಅಲಾಯಿ ದೇವರಿಗೆ ಸಕ್ಕರೆ ನೈವೇದ್ಯ ಹರಕೆ ತೀರಿಸಿದರು. ಬೆಳಗ್ಗೆ ದೇವರು ಹೊತ್ತ ಕುದುರೆ ಅಗ್ನಿಕುಂಡ ತುಳಿದು ಗ್ರಾಮದ ನಾನಾ ಓಣಿಗಳಲ್ಲಿ ಹರಕೆ ಹೊತ್ತವರ ಮನೆಗಳಿಗೆ ಸವಾರಿ ಮಾಡಿದ್ರು. ಗ್ರಾಮದ ಯುವಕರು ಎಡಗಾಲು ಹೆಜ್ಜೆ, ಬಲಗಾಲು ಹೆಜ್ಜೆ, ಕರಡಿ ಹೆಜ್ಜೆ ಸೇರಿದಂತೆ ವಿವಿಧ ಹೆಜ್ಜೆಗಳ ಕುಣಿತ ಗಮನ ಸೆಳೆದವು. ಬೆಳಗಿನ ಜಾವ ದೇವರ ಸವಾರಿ ನೋಡಿ ಭಕ್ತರು ಕಣ್ತುಂಬಿಕೊಂಡ್ರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ಹಬ್ಬ ಮಾಡಕ ಎತ್ತಿದ ಕೈ ನಮ್ಮೂರಾಗಿನ ಮಂದಿ, ಭೇದ ಭಾವ ಇಲ್ಲದಂಗ ಮಾಡ್ತಾರ ಹಬ್ಬ ಕೂಡಿ. ಮೊಹರಮ್ಮ ಮೊಹರಮ್ಮ ನೋಡಬೇಕ ನಮ್ಮೂರ ಮೊಹರಮ್ಮ, ಮೊಹರಮ್ಮ ಮೊಹರಮ್ಮ ನೋಡಬೇಕ ನಮ್ಮೂರ ಮೊಹರಮ್ಮ. ಮೊಹರಮ್ಮ ಮೊಹರಮ್ಮ ನೋಡಬೇಕ ನಮ್ಮೂರ ಮೊಹರಮ್ಮ, ಮೊಹರಮ್ಮ ಮೊಹರಮ್ಮ ನೋಡಬೇಕ ನಮ್ಮೂರ ಮೊಹರಮ್ಮ. ದೋತ್ರ ಕಟ್ಟಿ ಹೆಜ್ಜಿ ಹಾಕ್ತಾರ ಹುರುಪಿಲೆ ನೋಡೋ ಗೆಳೆಯ, ನೋಟಿನ ಸುರಿಮಳೆ ಬೀಳತಾವ ಮೊಲಾವಲಿ ಶರಣರ ನೆನೆಯ.
ಮೈ ಝುಮ್ಮ ಮೈ ಝುಮ್ಮ ಅನ್ನುವಂಗ ಹಬ್ಬ ಮೊಹರಮ್ಮ. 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 ಶರಣರ ಸವಾರಿ ಬಂದರ ನೋಡೋ ಇರ್ತಾರೆ ಎಲ್ಲ ಸುಮ್ಮ. ಮೈ ತುಂಬಿ ಸವಾರಿ ಬಂದಾಗ ಎದುರಿಗೆ ನಿಲ್ಲಾಕ ಬೇಕೋ ದಮ್ಮ. ಮೊಹರಮ್ಮ ಮೊಹರಮ್ಮ ನೋಡಬೇಕು ನಮ್ಮೂರ ಮೊಹರಮ್ಮ. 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 ಬಿಬಿ ಫಾತಿಮಾ ಮೌಲಾವಲಿಗೆ ಉಡಿ ತುಂಬೋನು ಬಾರ. ಅತ್ತಿ ಮಗಳ ನಾನು ನೀನು ಕೂಡಿ ಬೇಡುನು ಬಾರ. ಅತ್ತಿ ಮಗಳ ಅತ್ತಿ ಮಗಳ ಹೋಗುನು ಇಬ್ರು ಶರಣರ ಅಂಗಳ. ಅತ್ತಿ ಮಗಳ ಅತ್ತಿ ಮಗಳ ಹೋಗುನು ಇಬ್ರು ಶರಣರ ಅಂಗಳ. ಅತ್ತಿ ಮಗಳ ಅತ್ತಿ ಮಗಳ ಹೋಗುನು ಇಬ್ರು ಶರಣರ ಅಂಗಳ. ಅತ್ತಿ ಮಗಳ ಅತ್ತಿ ಮಗಳ ಹೋಗುನು ಇಬ್ರು ಶರಣರ ಅಂಗಳ.
ಕಣ್ಣಿಗೆ ಕಾಣುವಷ್ಟ ಮಂದಿ ಮಾಡ್ಯಾರ ಜುಗಲ ಬಂದಿ. ಹಂಚರ ಶರಬತ ಪಾನಿಯನ್ನ ಹತ್ತಿ ಚಕಡಿ ಬಂಡಿ. ಯಾ ಅಲಿ ಮೊಲವಲಿ ಬೆಳಕನ್ನು ನೀಡು ಬಾಳಲ್ಲಿ. ಯಾ ಅಲಿ ಮೊಲವಲಿ ಬೆಳಕನ್ನು ನೀಡು ಬಾಳಲ್ಲಿ. ಯಾ ಅಲಿ ಮೊಲವಲಿ ಬೆಳಕನ್ನು ನೀಡು ಬಾಳಲ್ಲಿ. ಯಾ ಅಲಿ ಮೊಲವಲಿ ಬೆಳಕನ್ನು ನೀಡು ಬಾಳಲ್ಲಿ.
ಎಲ್ಲರಿಗೂ ಇಷ್ಟವಾದ ಹಬ್ಬ ಇದು ತುಂಬಾನೇ ತುಂಬಾ. ಬಂದ ನೋಡಬೇಕ್ರಿ ಹೆಂಗ ನಡಿತೈತಿ ಮೊಹರಮ ಹಬ್ಬ. ಮೊಹರಮ ಹಬ್ಬ ಬಂದರ ಸಾಕ, ತಗದ ಒಗಿರಿ ನಿಮ್ಮ ಮನಸ್ಸಿನ ದುಃಖ. ಭಕ್ತಿಲಿಂದ ಕೈಯ ಮುಗದ ಬೇಡಿರಿ ಇವರ ಹಂತೇಕ. ಬೇಡಿದ ವಿಷಯ ತಿಳಸಕ ಬರತಾರ ಬೆಳಗಿನ ಜಾವಕ. ತಂದೆ ತೋರ್ಸಿದ ದಾರಿ ಹಿಡ್ಕೊಂಡ ಬಂದರ ಕಡಿಮಿಲ್ಲ ಎದಕ. ನಿಮ್ಮ ನಂಬಿದ ಭಕ್ತರು ಬರತಾರ ತಂದೆ ನೀಡೋ ದರ್ಶನಕ. ನಿನ್ನ ದರ್ಶನ ಪಡೆದ ಬಳಿಕ ನೋಡಲು ಚಂದ ನಗು ಮುಖ. ಏನೇ ಬಂದ್ರು ಅದಿಯೋ ನೀ ಕೈ ಹಿಡದ ನಡೆಸಾಕ. ಸಾಯೋವರೆಗೂ ಶರಣ ಆಗುವೆ ತಂದೆ ನಿಮ್ಮ ಪಾದಕ. ಕಷ್ಟ ಎಷ್ಟೇ ಬಂದ್ರು ಅದಿಯೋ ತಂದೆ ನಮ್ಮ ಹಂತೇಕ. ನಿಮ್ಮ ನಾಮ ನುಡಿಯಕ ಹರ್ಷ ಅಕ್ಕತಿ ನಮ್ಮ ಜನ್ಮಕ್ಕ.
ಶರಣರು ಬಂದು ಕುಂದ್ರೋ ದೀನ ಎಂಬಂಬಲೋ ಯಾಂಬೋಂ ದೀನ, ಎಲ್ಲರ ಬಾಯಲು ಕೇಳಲು ಚಂದ ಅದೊಂದ ಪದಾನ. ನಿಮ್ಮ ಸಂಭ್ರಮ ನೋಡಲು ಎಚ್ಚರ ಇರುತ್ತೇವೆ ತಂದೆ ಬೆಳತಾನ. ದುಃಖ ಇದ್ದರು ದೂರ ಆಗತೈತಿ ನಿಮ್ಮ ನೋಡಿದ ತಕ್ಷಣ. ಇನ್ನೇನು ಬೇಕು ತಂದೆ ಸಾಕು ನಿಮ್ಮಯ ಧ್ಯಾನ. ದೇವರು ಕುಂತ ಮರುದಿನ ಪಡೆಯಲು ಬರತರ ದರುಶನ. ನಿಮ್ಮ ದರ್ಶನ ಪಡೆದ ಮ್ಯಾಗ ನಮ್ಮ ಜನ್ಮ ಪಾವನ. ಎಲ್ಲಿ ಹೋದರಲ್ಲಿ ಕಾಯ್ತಿರಿ ತಂದೆ ನಂಬಿದ ಭಕ್ತರನ. ಮಾಡಿ ಕುಂದರ್ಸ್ಯಾರ ನೋಡಬೇಕರಿ ಅಂತ ಶೃಂಗಾರ. ಗಂಧ ಲೇಪನ ಆಗಿ ಅಗ್ನಿಕುಂಡ ಆಗೇತಿ ತಯ್ಯಾರ. ಎಷ್ಟೋ ವರ್ಷದ ಹಿಂದ ಹಿರಿಯರ ಮಸೋತಿಯನ ಕಟ್ಟಿಸ್ಯಾರ. ಆ ಮಸೋತಿಗಣ್ಣ ತಮ್ಮ ಅಂತ ಹೆಸರ ಇಟ್ಟಾರ. ದೊಡ್ಡ ಮಸೋತಿ ಒಳಗ ಅದಾವ ಕೇಳ್ರಿ ಏಳ ದೇವರ. ಬಿಬಿ ಫಾತಿಮಾ ಮೌಲಾವಲಿ ಸತ್ಯ ಶರಣರ, ಕಾಶಿಮಧೂಲಾ ಬಿಬಿ ಫಾತಿಮರ ಸಹೋದರ. ಸಣ್ಣ ಫಾತಿಮ ಮೌಲಾವಲಿ ಹಸೇನ ಹುಸೇನ ದೇವರ. ಮಸೋತಿ ಒಳಗ ಕುಂತಾರ ನೋಡೋ ಎಷ್ಟು ಸುಂದರ. ಇವರ ಪಾದಕ ಬಿದ್ದ ಹಚ್ಕೋಬೇಕ ಹಣಿಗೆ ಅಂಗಾರ. ಸಾಯೋ ತನಕ ಆಗತೈತಿ ನಿಮ್ಮ ಬದುಕು ಬಂಗಾರ. ಯಾವ ಕಷ್ಟ ಬರುವುದಿಲ್ಲ ಕೇಳ್ರಿ ಇವರನ್ನ ನಂಬಿದರ. ಸಣ್ಣ ಮಸೋತಿ ಒಳಗ ಕೇಳ್ರಿ ಅದಾವ ನಾಕ ದೇವರ. ಫಾತಿಮ ಕಾಶಿಮ ದೂಲ ಅದಾರ ಇನ್ನೂ ಇಬ್ಬರ. ಹಸೇನ ಹುಸೇನ ಲಾಲ್ ಶಾವಲಿ ಅವರದು ಬೆಂಕಿ ಅವತಾರ. ನಾ ಅಂದವರನ್ನ ಮೆಟ್ಟಿ ತುಳಿದು ನರಕಕ ಕಳಿಸ್ಯಾರ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.